ಹಾಯ್, ಎಲ್ಲರಿಗೂ ನಮಸ್ಕಾರ. Nagalamadike ANAND YouTube channel. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಅಶೋಕ್ ಲೇಲ್ಯಾಂಡ್ ದೋಸ್ತ್ ಒಂದು ಗಾಡಿ ಸೇಲ್ಗಿದೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾವಾದರೂ ವೆಹಿಕಲ್ಸು ಸೇಲ್ಗಿದ್ರೆ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡಿ. ಯೂಟ್ಯೂಬ್ಗೆ ಅಪ್ಡೇಟ್ ಮಾಡ್ತೀನಿ, ಖಂಡಿತ ಸೇಲ್ ಆಗ್ತವೆ. ಎಲ್ಲ ಥರದ ವೆಹಿಕಲ್ಸ್ ಆಗಿರ್ಬೋದು, ಏನೇ ಒಂದು ವಿಡಿಯೋ ನೀಟಾಗಿ ವಿಡಿಯೋಸ್ ಆಗಲಿ, ಫೋಟೋಸ್ ಆಗಲಿ ಕಳಿಸ್ಕೊಡಿ. ಶಿವಮೊಗ್ಗ ಸಿಟಿಯಲ್ಲಿ 2021 ಮಾಡಲ್ ಅಶೋಕ್ ಲೇಲ್ಯಾಂಡ್ 4 ಬೋಲ್ಟ್ LE vehicle ಸೇಲ್ಗಿದೆ. Single owner ಅಂತ ಕಳಿಸಿದ್ದಾರೆ. ಫ್ರೆಶ್ FC insurance ಇದೆ ಸರ್. ಟೈರ್ ಕೂಡ ನಾಲ್ಕು ಟೈರು ಚೆನ್ನಾಗಿದೆ. ಐದನೇ ಟೈರ್ ಕೂಡ ಒಂದು ಜಾಕ್ ವೀಲ್ ಎಲ್ಲ ಇದೆ. ಮತ್ತು ವೆಹಿಕಲ್ಸ್ ಓನರ್ಸ್ ಸೆಟ್ಸ್ ಎಲ್ಲ ಇದೆ ಸರ್. ಮ್ಯೂಸಿಕ್ ಪ್ಲೇಯರ್ಸ್ ಇದೆ ಅಂತ ಕಳಿಸಿದ್ದಾರೆ. 6 ಲಕ್ಷದವರೆಗೂ ಲೋನ್ ಆಗುತ್ತೆ, ಯಾರಾದರೂ ಬರಲಿ. ಶಿವಮೊಗ್ಗ ಸಿಟಿಯಲ್ಲಿರುತ್ತೆ ಇದು ಅಂತ ಹೇಳಿದ್ದಾರೆ. ನೋಡಿ, ಶಿವಮೊಗ್ಗ ಆ ಕಡೆ ಯಾರಾದರೂ ನೋಡ್ತಾ ಇದ್ದರೆ ಈ ವೆಹಿಕಲ್ ಬಂದುಬಿಟ್ಟು ಲೋನ್ಗೆ ಎಲ್ಲ ಆಗುತ್ತಂತೆ. 6 ಲಕ್ಷದವರೆಗೂ ಲೋನ್ ಆಗುತ್ತೆ ಸರ್. ನೋಡಿ, ಆಸಕ್ತಿ ಇರೋರು ಕಾಲ್ ಮಾಡಲಿ ಅಂತ ಹೇಳಿದ್ದಾರೆ. ನೀವು ಯೂಟ್ಯೂಬ್ ಕಡೆಯಿಂದ ಆದರೂ ಕಾಲ್ ಮಾಡಲಿ, ಲೋಕಲ್ ಅವ್ರು ಯಾರಾದರೂ ಆದರೂ ಕಾಲ್ ಮಾಡಲಿ, ಲೋನ್ ಆಗುತ್ತೆ ಸರ್ ಅಂತ ಹೇಳಿದ್ದಾರೆ. ಶಿವಮೊಗ್ಗ ಸಿಟಿಯಲ್ಲಿದೆ, ಕಾಲ್ ಮಾಡಿ ಮಾತಾಡಿ.